ಬಡವರಿಗೆ ಭೂಮಿ ಕೊಡದೇ ಇರುವ ಸರ್ಕಾರ ಕೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಡವರಿಗೆ ಭೂಮಿ ಕೊಡದೇ ಇರುವ ಸರ್ಕಾರ ಕೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಡವರಿಗೆ ಸೈಟ್ ಕೊಡದೇ ಇರುವ ಸರ್ಕಾರ ಕೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಡವರಿಗೆ. ಎಲ್ರಿಗೂ ಜೈ ಭೀಮ್. ಇವತ್ತೇನು ಕೋಲಾರ ಜಿಲ್ಲೆಯ ಕೆಜಿಎಫ್ ತಾಲೂಕಿನ ಟಿ. ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ಏನು ಐಸಂದ್ರ ಮಿಟ್ಟೂರು ಗ್ರಾಮದಲ್ಲಿದ್ದೇವೆ. ಐಸಂದ್ರ ಮಿಟ್ಟೂರು ಗ್ರಾಮದ ಸರ್ವೆ ನಂಬರ್ 147ರಲ್ಲಿ ಸರಿ ಸುಮಾರು ಗೋಮಾಳ ಜಮೀನು 51 ಎಕರೆ ಜಮೀನೈತೆ. ಈ 51 ಎಕರೆ ಗೋಮಾಳ ಜಮೀನನ್ನು ಕೆಲವರು ಸಹ ಖಾಸಗಿ ವ್ಯಕ್ತಿಗಳು ಅಕ್ರಮವಾಗಿ ಪ್ರವೇಶ ಮಾಡಿ ಒತ್ತುವರಿ ಮಾಡೋದಕ್ಕೆ ಪ್ರವೇಶ ಮಾಡ್ತಾ ಇದ್ದಾರೆ. ಜೊತೆಗೆ ಏನಂದರೆ, ಈಗಾಗಲೇ ಡಾಕ್ಟರ್ BR Ambedkar ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಏನು ಬೇತ್ಮಂಗ್ಲಿಂದ ಕೆಜಿಎಫ್ ತನಕ ಕಾಲ್ನಡಿಗೆ ಇವತ್ತು ಬೃಹತ್ ಹೋರಾಟ ಕೂಡ ಮಾಡಿದ್ದೀವಿ. ಏನಂದರೆ, ಕೆಜಿಎಫ್ ತಾಲೂಕಿನಲ್ಲಿರುವಂಥ ಕೆಲವೊಂದು ಗ್ರಾಮಗಳಲ್ಲಿ ಸುಮಾರು ಎಕರೆ ಗೋಮಾಳ ಜಮೀನೈತೆ. ಈ ಗೋಮಾಳ ಜಮೀನಿನಲ್ಲಿ ಬಡವರಿಗಾಗಿರ್ಬೋದು, ದಲಿತರಿಗಾಗಿರ್ಬೋದು, ತೀರಾ ಕಡು ಬಡವರು ಯಾರು ಇರ್ತಾರೋ ಅಂಥವರಿಗೆ ಗೋಮಾಳ ಜಮೀನಲ್ಲಿ ಸೈಡು ಮತ್ತು ಭೂಮಿ ಕೊಡ್ಬೇಕಂತ ಹೇಳ್ಬಿಟ್ಟು ಈಗಾಗಲೇ ಬೃಹತ್ ಮಟ್ಟದಲ್ಲಿ ಕೆಜಿಎಫ್ ತಾಲೂಕು ಕಚೇರಿ ಮುಂಭಾಗದಲ್ಲಿ ಡಾಕ್ಟರ್ BR Ambedkar ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಹೋರಾಟ ಮಾಡಿದೆ. ಯಾಕಂದರೆ ನಾವು ಅರ್ಥ ಮಾಡ್ಕೋಬೇಕಾಗಿದೆ, ಸ್ವಾತಂತ್ರ್ಯ ಬಂದು 75 ವರ್ಷ ಕಳೆದರೂ ಕೂಡ ಇವತ್ತಿಗೂ ಸೂರಿಗಾಗಿ, ಮನೆಗಾಗಿ, ಭೂಮಿಗಾಗಿ ಹೋರಾಟ ಮಾಡುವ ಪರಿಸ್ಥಿತಿ ನಮ್ಮ ಸಮಾಜದಲ್ಲಿ ಉದ್ಭವ ಆಗಿದೆ. ಆದ್ದರಿಂದ ಇವತ್ತೇನು ಐಸಂದ್ರ ಮಿಟ್ಟೂರು ಗ್ರಾಮದಲ್ಲಿ ಎಲ್ಲ ಗ್ರಾಮಸ್ಥರು ಮತ್ತು ಗ್ರಾಮದ ಎಲ್ಲ ಮಹಿಳೆಯರು ಕೂಡ ಸೇರಿದ್ದಾರೆ. ಏನಂದರೆ, ನಮಗೆ ಭೂಮಿ ಬೇಕು, ಮನೆ ಬೇಕಂತ ಹೇಳ್ಬಿಟ್ಟು ಡಾಕ್ಟರ್ BR Ambedkar ಯುವ ವೇದಿಕೆ ಕರ್ನಾಟಕ ಸಂಘಟನೆ ಗಮನಕ್ಕೆ ತಂದಾಗ ನಾವು ಕೂಡಲೇ ಈ ಗ್ರಾಮದಲ್ಲಿರುವಂಥ ಗೋಮಾಳ ಜಮೀನೇನಿದೆ, 147 ಸರ್ವೆ ನಂಬರ್ ಗೋಮಾಳ ಜಮೀನಲ್ಲಿ ಇದ್ದೇವೆ. ಈ 147 ಸರ್ವೆ ನಂಬರ್ 51 ಎಕರೆ ಜಮೀನಿನಲ್ಲಿ ಕೂಡಲೇ ಯಾರು ಕಡು ಬಡವರು ಯಾರಿದ್ದಾರೋ, ತೀರಾ ದಲಿತರು ಯಾರಿದ್ದಾರೋ, ಬಡವರು ಯಾರಿದ್ದಾರೋ ಅಂಥವ್ರನ್ನ ಗುರುಸ್ಬಿಟ್ಟು ಕೂಡಲೇ ಅಧಿಕಾರಿಗಳು, ಏನು ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಇಲ್ಲಿ ಜಮೀನ್ ಹತ್ರ ಬಂದ್ಬಿಟ್ಟು ಇಲ್ಲಿ ಬಡವರಿಗೆ ಭೂಮಿ ಮತ್ತು ಸೈಟ್ ಕೊಡ್ಬೇಕಂತ ಹೇಳ್ಬಿಟ್ಟು ಇವತ್ತು ಶಾಂತಿಯುತವಾಗಿ ನಾವು ಈ ಗ್ರಾಮದ ಸರ್ವೆ ನಂಬರ್ನಲ್ಲಿ ನಾವೊಂದು ಡಾಕ್ಟರ್ BR Ambedkar ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಹೋರಾಟ ಮಾಡ್ತಾ ಇದ್ದೇವೆ. ಕೂಡಲೇ ಈ ಸಮಸ್ಯೆಯನ್ನ ಬಗೆಹರಿಸದೆ ಹೋದಲ್ಲಿ ಏನು ಡಾಕ್ಟರ್ BR Ambedkar ಯುವ ವೇದಿಕೆ ಕರ್ನಾಟಕ ಸಂಘಟನೆ ಹಾಗೂ ಐಸಂದ್ರ ಮಿಟ್ಟೂರು ಗ್ರಾಮಸ್ಥರೆಲ್ಲರೂ ಸೇರಿ ಏನು 147 ಸರ್ವೆ ನಂಬರ್ನಲ್ಲಿ ಅನಿರ್ದಿಷ್ಟಾವಧಿ ಹೋರಾಟವನ್ನ ನಾವು ಹಮ್ಮಿಕೊಳ್ಳುತ್ತೇವೆ. ಆದ್ರಿಂದ ಕ್ಷೇತ್ರ ಶಾಸಕರೇನಿದ್ದಾರೆ, ತಾಲೂಕು ದಂಡಾಧಿಕಾರಿಗಳೇನಿದ್ದಾರೆ, ಕೂಡಲೇ ಇಲ್ಲಿ ಸಮಸ್ಯೆಯನ್ನ ಬಗೆಹರಿಸಬೇಕು. ಪಾಪ ಇವತ್ತೇನಂದ್ರೆ ಕೂಲಿ ನಾಲಿ ಬಿಟ್ಟು ನಮ್ಮ ಮನೆ ಬೇಕು, ಭೂಮಿ ಬೇಕು, ಸೈಟ್ ಬೇಕಂತ ಹೇಳ್ಬಿಟ್ಟು ಎಲ್ಲರೂ ಮಹಿಳೆಯರು ಇಲ್ಲಿ ಸೇರ್ಬಿಟ್ಟಿದ್ದಾರೆ. ಸೇರ್ಬಿಟ್ಟು ನಮಗೆ ನ್ಯಾಯ ಕೊಡ್ಬೇಕಂತ ಹೇಳ್ಬಿಟ್ಟು ಇವತ್ತೆಲ್ಲರೂ ಸಹ ಶಾಂತಿಯುತವಾಗಿ ನಾವು ಹೋರಾಟ ಮಾಡ್ತಿದೀವಿ. ಆದ್ರಿಂದ ದಯವಿಟ್ಟು ಏನು ತಹಶೀಲ್ದಾರ್ ಯಾರಿದ್ದಾರೋ ಅವ್ರು ಕೂಡಲೇ ಬಂದು ಇಲ್ಲಿ ಸ್ಥಳಕ್ಕೆ ಬಂದ್ಬಿಟ್ಟು ಇಲ್ಲಿರುವಂಥ ಸಮಸ್ಯೆಯನ್ನ ಕೂಡಲೇ ಬಗೆಹರಿಸಬೇಕು. ಇಲ್ಲವಾದಲ್ಲಿ ನಾಳೆಯಿಂದ ಅನಿರ್ದಿಷ್ಟಾವಧಿ ಹೋರಾಟವನ್ನ ಇದೇ ಸರ್ವೆ ನಂಬರ್ನಲ್ಲಿ ಡಾಕ್ಟರ್ BR Ambedkar ಯುವ ವೇದಿಕೆ ಕರ್ನಾಟಕ ಸಂಘಟನೆ ಮಾಡುತ್ತೆ ಅಂತ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಜೈ ಭೀಮ್.
ಏನಾಗಿದೆ ಅಂದರೆ, ಇಲ್ಲಿ ಊರಿನ ಐಸಂದ್ರ ಮೀಟರ್ ಗ್ರಾಮಸ್ಥರಿಗೆ ನಾವು ತುಂಬ ವರ್ಷಗಳಿಂದ ನಾವು ಮನೆಗಳು ಬೇಕಂತ ಹೇಳ್ಬಿಟ್ಟು ನಾವು ತಾಲೂಕು ಕಚೇರಿ ಮುಂದೆ ಆಗಿರಬಹುದು, ಇಲ್ಲ ಇಲ್ಲ ಕಾಲ್ನಡಿಗೆ ಜಾತಿ ಆಗಿರ್ಬೋದು, ಎಲ್ಲ ಮಾಡ್ಕೊಂಡ್ ಬಂದಿದ್ವಿ. ಈಗ ಖಾಸಗಿ ವ್ಯಕ್ತಿಗಳು ಎಲ್ಲ ಕೋಲಾರಿಂದ ಬರ್ತಾರೆ, ಮತ್ತು ಈ ಕಡೆ ಬಾರ್ಲಿಂದ ಬರ್ತಾರೆ. ಅವ್ರು ಬಂದು ನಮ್ಮದು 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 ಅಂತ ಹೇಳ್ಬಿಟ್ಟು ಅವರೇ ಅವರೇ ಬಂದು ಸ್ವಾಧೀನ ಮಾಡ್ಕೊಂಡು ಅವರಲ್ಲಿ ನಮ್ಮ ಹತ್ರ, ಯಾಕಂದರೆ ಇಲ್ಲಿ ತುಂಬ ಜನ ಕಡುಬಡವರು ಇದ್ದಾರೆ. ಅವರು ಪ್ರತಿಯೊಬ್ಬರಿಗೂ ಒಂದೊಂದು ಚೂರು ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಮಾಧ್ಯಮ ಮುಖಾಂತರ ನಾವು ಕೇಳ್ಕೊತಾ ಇದ್ವಿ.
ಗ್ರಾಮದವಳು. ನಮ್ಗೆ ತುಂಬಾ ಬಡವರು ಸರ್ ನಾವು. ಭೂಮಿ ಇಲ್ಲ, ಮನೆಗಳಿಲ್ಲ ನಮ್ಗೆ. ತುಂಬಾ ದಿನದಿಂದ ನಾವು ಹೋರಾಟಕ್ಕೆ ಹೋಗ್ತಾ ಇದೀವಿ. ಜೈ ಭೀಮ್ ಸಾಂಬ್ರ ಅವರು ಬನ್ನಿ ಅಂತ ಹೇಳಿದಾರೆ, ನಾವು ಹೋಗಿದೀವಿ. ಆದ್ರೆ ಇದುವರೆಗೂ ನಮ್ಗೆ ತಹಶೀಲ್ದಾರ್ ಅವರು ಆಗ್ಲಿ ಯಾರೇ ಆಗ್ಲಿ ನಮ್ಗೆ ಇದುವರೆಗೂ ಭೂಮಿನೂ ಕೊಟ್ಟಿಲ್ಲ, ಮನೆಗೆ ಎಲ್ಲಿನೂ ಅಷ್ಟೇ ಜಾಗನೂ ಕೊಟ್ಟಿಲ್ಲ ಸರ್. ನಮ್ಗೆ ಬೇಕು ಅಂತ ನಾವು ಕೇಳ್ಕೊಂತ ಇದೀವಿ ಅಷ್ಟೇ. ಈ ವ್ಯಕ್ತಿಗಳು ಬಂದು ಇಲ್ಲಿ ನಮ್ಮೂರ್ನಲ್ಲಿ ಒತ್ತುವರಿ ಮಾಡ್ಕೊಂಡಿದ್ದಾರೆ. ನಮ್ಗೆ ಎಷ್ಟು ದಿನ ಹೇಳಿದ್ರೂ ನಮ್ಗೆ ನ್ಯಾಯನೇ ಕೊಡ್ಸಿಲ್ಲ. ಆದ್ರೂ ನಾವು ಇವಾಗ ಕೇಳ್ಕೊಂತ ಇದೀವಿ ನಮ್ಗೆ ನ್ಯಾಯ ಬೇಕು ಅಂತ.
ನಮ್ಮ ದುಡಿಮೆ ಏನು ಇಲ್ಲ, ನಮಗೆಲ್ಲನೂ ಬೇಕು ಸರ್. ನೋಡಿ, ನಾವು ಇಷ್ಟು ಜನನು ನಾವೆಲ್ಲನೂ ಅನಾಥಿಗಳೇ. ನಮ್ಗೆ ಬೇಕೇ ಬೇಕು. ನೀವೇನೇ ಮಾಡಿ ಇಲ್ಲಿ. ನಮಗೆ ಜಮೀನು ಬೇಕು, ಮನೆಗಳು ಕಟ್ಕೊಳಕ ಮನೆಗಳೇ ಇಲ್ಲ. ಈಗ ಬಾಧಿಗಳಿದೆ ನಮಗೆ ಮನೆಗಳಿಗೆ.
ಸುನೀತಾ ಅಂತ. ನಮಗೆ ಮನೆ ಇಲ್ಲ, ಜಾಗನೂ ಇಲ್ಲ, ಏನಿಲ್ಲ ಸರ್. ನಮ್ಮ ಮನೆ ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ ಸರ್. ನೀವು ಮಾಡ್ಕೊಡ್ತೀವಿ ಅಂಬೇಡ್ಕರ್ ಅವರು ಅಂತ ನಾವು ಇಲ್ಲಿವರೆಗೂ ಬಂದಿದ್ದೀವಿ ಸರ್. ನಮಗೆಲ್ಲ ನ್ಯಾಯ ಕೊಡಿಸ್ಬೇಕು ಸರ್.
ಸೈಟ್ ಕೊಡದೇ ಇರುವ ಸರ್ಕಾರ ಕೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಡವರಿಗೆ ಭೂಮಿ ಕೊಡದೇ ಇರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಡವರಿಗೆ ಭೂಮಿ ಕೊಡದೇ ಇರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ಭೂಮಿಗಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ಸೂರುಗಾಗಿ ಹೋರಾಟ.
ಎಲ್ಲಿ ತನಕ ಹೋರಾಟ?
ಎಲ್ಲವರೆಗೂ ಹೋರಾಟ.
ಎಲ್ಲವರೆಗೂ ಹೋರಾಟ.
ಎಲ್ಲವರೆಗೂ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ದಲಿತರಿಗೆ ಭೂಮಿ ಕೊಡದೇ ಇರೋ ಸರ್ಕಾರ ಕೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ದಲಿತರಿಗೆ ಸೈಟ್ ಕೊಡದೇ ಇರೋ ಸರ್ಕಾರ ಕೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ದಲಿತರಿಗೆ ಭೂಮಿ ಕೊಡದೇ ಇರೋ ಸರ್ಕಾರ ಕೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ಭೂಮಿ ಬೇಕು.
ಬೇಕೇ ಬೇಕು.
ಭೂಮಿ ಬೇಕು.